ನಾವಿವತ್ತು ಜಿಯೋ_ಭಾರತ್ ಮೊಬೈಲ್ ಬಗ್ಗೆ ಮಾತಾಡೋಣ. ನನಗೆ ತಿಳಿದಂಗೆ ಭಾಳ ಜನಕ್ಕೆ ಗೊತ್ತಿಲ್ಲ, ಜಿಯೋದವರು ಜಿಯೋ_ಭಾರತ್ ಅಂತ ಮೊಬೈಲ್ಸ್ ಬಿಡ್ತಿದ್ದಾರೆ. ಅವರು ಕಾರ್ಬನ್ನು ಆಮೇಲೆ ಬೇರೆ ಬೇರೆ ಕಂಪ್ನಿಗಳ ಜೊತೆಗೆ ಟೈಅಪ್ ಆಗಿದ್ದಾರೆ. ಅವರು ಜಿಯೋ_ಭಾರತ್ ಅಂತ ಮೊಬೈಲ್ಸ್ನ ರಿಲೀಸ್ ಮಾಡಿದ್ದಾರೆ ಮಾರ್ಕೆಟಲ್ಲಿ. ಅದು ಬೇಸಿಕ್ ಹ್ಯಾಂಡ್ಸೆಟ್ಟು. ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನಾನು ಅಮೆಝಾನಲ್ಲಿದ್ದೀನಿ, ಜಿಯೋ_ಭಾರತ್ ಅಂತ ಸರ್ಚ್ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ದಂಗೆ ಇಲ್ಲೆಲ್ಲ ಕಾಣಿಸ್ತಾ ಇದೆ ನೋಡಿ, ಜಿಯೋ_ಭಾರತ್ ಜಿಯೋ_ಭಾರತ್ ಅಂಥೇಳಿ. ಇದೆಲ್ಲ ಫೋರ್ ಜಿ ಸಪೋರ್ಟ್ ಮಾಡುತ್ತೆ. ಅದು ನೀವು ರೆಸಲ್ಯೂಷನ್ ಚೇಂಜ್ ಆದಂಗೆ ನಿಮಗೆ ಪ್ರೈಸಸ್ಸು ಚೇಂಜ್ ಆಗುತ್ತೆ. ಇದು ಬೇಸಿಕ್ ಕಂಪ್ಲೀಟ್ ಸೆಟ್ ಇದೆ ನೋಡಿ, ಇದು ಬೇಸಿಕ್ ಸೆಟ್ ಇದೆ. ಇದು ಏಳ್ನೂರ ಎಂಬತ್ತೊಂಬತ್ತು ರೂಪಾಯಿ ತೋರಿಸ್ತಾ ಇದ್ದಾರೆ. ಅದೇ ಥರ ಲೈಕ್ ಇಲ್ಲಿ ತೌಸಂಡ್ ಫೋರ್ ಹಂಡ್ರೆಡ್ ತೋರಿಸ್ತಾ ಇದ್ದಾರೆ. ಅಗೇನ್ ಫೋರ್ ಜಿ ಸಪೋರ್ಟ್ ಆಗುತ್ತೆ. ಮೊಬೈಲ್ ಸ್ವಲ್ಪ ಫೀಚರ್ ವೈಸ್ ಸ್ವಲ್ಪ ಜಾಸ್ತಿ ಇರುತ್ತೆ ಫೀಚರ್ಸು, ಅಂಥದ್ದು ಸ್ವಲ್ಪ ಜಾಸ್ತಿ ಕಾಸ್ಟ್ ಇದೆ. ನಾನು ಒಂದು ಜಿಯೋ ಜಿಯೋ ಮೊಬೈಲ್ನ ಪರ್ಚೇಸ್ ಮಾಡಿದೆ ನನ್ನ ಮಗನಿಗೆ. ಇದೇ ಬೇಸಿಕ್ ಸೆಟ್ನ ನಾನು ಪರ್ಚೇಸ್ ಮಾಡಿದ್ದು. ನಾನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿಲ್ಲ, ಜಿಯೋ ಸ್ಟೋರ್ಸ್ ಇರುತ್ತಲ್ಲ ಔಟ್ಸೈಡಲ್ಲಿ, ಅಲ್ಲಿ ಪರ್ಚೇಸ್ ಮಾಡಿದ್ದು. ಹೆಂಗಿದೆ ಅಂತ ಎಲ್ಲ ತೋರಿಸ್ತೀನಿ. ಇದರಲ್ಲಿ ನಿಮಗೆ ಹಾಟ್ಸ್ಟಾರ್ ಬರುತ್ತೆ, ಆಮೇಲೆ ಜಿಯೋ ಸಾವನ್ ಬರುತ್ತೆ, ಆಮೇಲೆ ಟಾರ್ಚರ್ ಇದೆ, ಇದರಲ್ಲಿ ಕ್ಯಾಮ್ರಾ ಇದೆ. ಅದು ಯಾವ್ಯಾವ ರೀತಿ ಇದೆ ತೋರಿಸ್ತೀನಿ. ಬಟ್ ಒಳ್ಳೆ ಮೊಬೈಲ್ ಆ್ಯಕ್ಚುಲಿ. ನೀವು ಯಾರಾದರೂ ಸೀನಿಯರ್ ಸಿಟಿಸನ್ನು ಮನೇಲಿದ್ದಾರೆ, ಅವ್ರಿಗೆ ಕೊಡಿಸ್ಬೇಕು ಅಂದರೆ ಕೊಡಿಸ್ಬೋದು. ಇದರಲ್ಲಿ ಟಿ ವಿನೂ ಬರುತ್ತೆ, ತೋರಿಸ್ತೀನಿ ಅದು ಹೆಂಗಿದೆ ಅಂತ. ಇದೇನಿದು ಆ ಸೆಟ್ಟು ಆ್ಯಕ್ಚುಲಿ ನಾನು ಹೇಳ್ತಿದ್ದೆನಲ್ಲ ಜಿಯೋ_ಭಾರತ್ ಅಂತ ಪರ್ಚೇಸ್ ಮಾಡಿದ್ದೀನಿ ಅಂತ. ನೋಡಿ, ಸ್ವಿಚ್ ಆನ್ ಮಾಡಿದೆ, ಕಾರ್ ಬಂದಿದ್ದು ಈ ರೀತಿ ಮ್ಯೂಸಿಕ್ ಮ್ಯೂಸಿಕ್ ಬರುತ್ತೆ ಕಾರ್ ಬಂದು. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಇದು ಡೇಟಾ ತೋರಿಸ್ತಾ ಇದೆ ಸಿಂಬಲ್ಲು. ಇದು ಫೋರ್ ಜಿ ಸಪೋರ್ಟ್ ಮಾಡುತ್ತೆ. ಈ ಮೊಬೈಲ್ ಬರೀ ಜಿಯೋ ಸಿಮ್ಗೆ ಅಷ್ಟೇ ಸಪೋರ್ಟ್ ಮಾಡೋದು. ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ಫೋರ್ ಜಿ ತೋರಿಸ್ತಾ ಇದೆ. ನಾನು ಆಗಲೇ ಹೇಳ್ತಾ ಇದ್ದೆ, ಇದರಲ್ಲಿ ನಿಮಗೆ ಬೇರೆ ಬೇರೆ ಆ್ಯಪ್ಸ್ ಬರುತ್ತೆ ಅಂತ. ಇಲ್ಲಿ ನೋಡಿ, ಜಿಯೋ ಟಿ ವಿ ಇದೆ, ಜಿಯೋ ಪೇ ಇದೆ, ಜಿಯೋ ಸಾವನ್ ಇದೆ, ಫೋಟೋಸ್ ಇದೆ, ಜಿಯೋ ಫೋಟೋಸ್ ಅದು ಕ್ಲೌಡ್ ಸ್ಟೋರೇಜ್ ಅದು ಅಗೇನ್. ಆಮೇಲೆ ಜಿಯೋ ಚಾಟ್ ಅಂತ ಇದೆ, ಅದು ನಾನು ಯಾವತ್ತೂ ಯೂಸ್ ಮಾಡಿಲ್ಲ. ಹಾಟ್ಸ್ಟಾರ್ನೂ ಬರುತ್ತೆ. ಇಷ್ಟೆಲ್ಲ ಆ್ಯಪ್ಸ್ ಇದ್ದಾವೆ ಇದರಲ್ಲಿ. ನೀವು ನಾನು ಜಿಯೋ ಟಿ ವಿ ಅಂತ ಓಪನ್ ಮಾಡಿದಾಗ ಇದು ಲೋಡ್ ಆಗುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ ಇದು. ನೀವು ನೋಡ್ತಿರ್ಬೋದು ಇಲ್ಲಿ ಚಾನಲ್ you watch, entertainment, movie, news, ಇವೆಲ್ಲ ಬೇರೆ ಸ್ಪೋರ್ಟ್ಸ್ ಎಲ್ಲ, ಅಂದರೆ ಎಲ್ಲ ರೀತಿ ಚಾನಲ್ಸ್ ನಿಮಗೆ ಸಿಗುತ್ತೆ ಇದರಲ್ಲಿ. ನಾನು ಕಿಡ್ಸ್ ಅಂತ ಹೋದಾಗ ನೋಡಿ, ಚಿಂಟು ಟಿ ವಿ ಇದೆ, ಸಾನಿಕ್ ಇದೆ, ನೆಟ್ವರ್ಕ್ ಪ್ಲಸ್ ಇಂಗ್ಲೀಷ್ ಇದೆ. ಆಮೇಲೆ ಬೇರೆ ಬೇರೆ ಚಾನಲ್ಸ್ ಇದ್ದಾವೆ ನೋಡಿ, ತಮಿಳಲ್ಲಿದೆ, ತೆಲುಗು ಇದೆ. ಚಿಂಟು ಟಿ ವಿ ಪ್ರಾಬ್ಲಿ ನನ್ನ ಕನ್ನಡ ಇರಬೇಕಿದು. ಪೋಗೋ ಇದೆ. ಇದೆಲ್ಲ ನಿಮಗೆ ಚಾನಲ್ಸ್ ಬರುತ್ತೆ. ಅದೇ ಥರ ನಿಮಗೆ ಮ್ಯೂಸಿಕ್ ಅಂತ ಹೇಳಿದಾಗ ಬೇರೆ ಬೇರೆ ಮ್ಯೂಸಿಕ್ ಚಾನಲ್ಸ್ ಯಾವಾಗಿದ್ದಾವೋ ಅದರೆಲ್ಲ ಬರುತ್ತೆ ನೋಡಿ. ಕನ್ನಡನೂ ಇದೆ ಇದರಲ್ಲಿ. Public news, Udaya news, Udaya music, sorry, public music, Raj music ಎಲ್ಲ ಬರುತ್ತೆ ನಿಮ್ಗೆ. ಚೆನ್ನಾಗಿದೆ ಆ್ಯಕ್ಚುಲಿ. ನೀವು ಪರ್ಚೇಸ್ ಮಾಡ್ಬೋದು. ಜಸ್ಟ್ ಇನ್ ಕೇಸ್ ಮನೇಲಿ ಸೀನಿಯರ್ ಸಿಟಿಸನ್ ಇದ್ದಾರೆ ಅಂದರೆ ಅವರಿಗೆ ನೀವು ಇದನ್ನು ಪರ್ಚೇಸ್ ಮಾಡಿಕೊಡ್ಬೋದು. ಮೂವೀಸು ಬರುತ್ತೆ, ಮೂವಿ ಚಾನಲ್ಸು ಬರುತ್ತೆ ಇದರಲ್ಲಿ. ನೋಡಿ, ಕಲರ್ಸ್ ಕನ್ನಡ ಇದೆ, ಉದಯ ಮೂವಿ ಇದೆ, ಪಬ್ಲಿಕ್ ಮೂವಿ ಇದೆ, ಕೆ ಟಿ ವಿ ಅಂತ ಗೊತ್ತಿಲ್ಲ ಅದು ಯಾವುದು. ಅದೇ ಥರ ಸ್ಪೋರ್ಟ್ಸು ಬರುತ್ತೆ ನಿಮಗೆ, ಎಂಟರ್ಟೈನ್ಮೆಂಟ್ ಇದೆ. ಅದೇ ಥರ ನಾನು ಆಲ್ರೆಡಿ ಹೇಳ್ದಂಗೆ ನಿಮಗೆ ಹಾಟ್ಸ್ಟಾರ್ನೂ ಬರುತ್ತೆ. ಇದು ನಿಮ್ಗೆ ಮತ್ತೆ ಇದಕ್ಕೆಲ್ಲ ಸಪ್ರೇಟಾಗಿ ನೀವು ಚಾರ್ಜ್ ಮಾಡಬೇಕಂತಿಲ್ಲ. ನೀವು ಮಂತ್ಲಿ ರೀಚಾರ್ಜ್ ಮಾಡಿಸಿದ್ರೆ ಸಾಕು, ಅದರಲ್ಲೇ ಇದೆಲ್ಲ ಕವರ್ ಆಗುತ್ತೆ. ಆಮೇಲೆ ಕಾಲಿಂಗ್ ಆಪ್ಷನ್ಸು ಇದೆ. ಇನ್ನೊಂದು ಹೇಳೋದು ಮರ್ತೆ, ಇದರಲ್ಲಿ ನಿಮ್ಗೆ ಯಾವ್ದು ಬೇಕು, ಈ ಮೊಬೈಲ್ ತೊಗೊಂಡ್ರೆ ನೀವು ರೀಚಾರ್ಜ್ ಮಾಡಬೇಕು ಅಂದಾಗ ಅಲ್ಲಿ ನೀವು ಜಿಯೋ ಭಾರತ್ ಅಂತಲೇ ಸೆಲೆಕ್ಟ್ ಮಾಡಿದ್ರೆ ಅದು ಸ್ಪೆಸಿಫಿಕ್ ರಿಲೇಟೆಡ್ ಎಲ್ಲನೂ ನಿಮಗೆ ರೀಚಾರ್ಜ್ ಪ್ಲ್ಯಾನ್ಸ್ ತೋರಿಸುತ್ತೆ. Yeah, that's it for this video. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.